ಹಲೋ ಸ್ನೇಹಿತರೆ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? Welcome back to my YouTube channel. ಇವತ್ತಿನ ವ್ಲಾಗಲ್ಲಿ ನಾನು ಒಂದು ಐದು ನಿಮಿಷದಲ್ಲಿ ಪಟಾಪಟ್ ಅಂಥೇಳಿ ಒಂದು ಸ್ನ್ಯಾಕ್ಸ್ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಎಲ್ಲರಿಗೂ ಇಷ್ಟ ಆಗುತ್ತೆ. ಅದಕ್ಕೆ ಯಾ ಯಾ ಏನೆಲ್ಲ ಬೇಕು, ಯಾವ ರೀತಿಯಾಗಿ ನಾನು ತಯಾರಿ ಮಾಡ್ಕೊಂಡಿದ್ದೀನಿ ಅಂತ ನೋಡ್ಕೊಳ್ಳೋಣ. ಮೊದಲಿಗೆ ನಾನು ಆಲೂಗಡ್ಡೆ ಸಿಪ್ಪೆಯನ್ನು ತೆಗೆದು ಕಟ್ ಮಾಡಿ ಅರ್ಧ ಬೇಯಿಸ್ಕೊಂಡಿದ್ದೀನಿ. ಪೂರ್ತಿ ಬೇಯಿಸ್ಕೋಬಾರ್ದು, ಅರ್ಧ ಬೇಯಿಸ್ಕೊಳ್ಳಿ. ಬೇಯಿಸ್ಕೋಬೇಕಾದ್ರೆ ಸ್ವಲ್ಪ ಅರಿಶಿನ, ಸ್ವಲ್ಪ ಉಪ್ಪನ್ನು ಹಾಕಿ, ಜಾಸ್ತಿ ಉಪ್ಪು ಹಾಕೋಕ್ಕೆ ಹೋಗಬೇಡಿ, ಒಂದು ಸ್ವಲ್ಪ ಉಪ್ಪು ಹಾಕಿದ್ರೆ ಸಾಕಾಗುತ್ತೆ. ಅರ್ಧಂಬರ್ಧ ಬೇಯಿಸ್ಕೋಬೇಕು ಆಲೂಗೆಡ್ಡೆನ. ನಾನಿಲ್ಲಿ ಬೇಯಿಸಿ ಇಟ್ಕೊಂಡಿದ್ದೀನಿ. ಬೇಯಿಸಿರುವಂತಹ ಆಲೂಗೆಡ್ಡೆಗೆ ನಾನು ನಮಗೆ ಖಾರ ಬೇಕಲ್ವಾ, ಸ್ವಲ್ಪ ಸ್ಪೈಸಿ ಆಗಿದ್ದರೆ ತಿನ್ನಲಿಕ್ಕೂ ಕೂಡ ರುಚಿಯಾಗಿರ್ತದೆ. ಹಾಗಾಗಿ ಒಂದು ಅರ್ಧ ಚಮಚದಷ್ಟು ನಾನು ಖಾರದ ಪುಡಿಯನ್ನು ಹಾಕ್ತಾಯಿದ್ದೀನಿ. ನಿಮ್ಗೆ ಎಷ್ಟು ಖಾರ ಬೇಕು ಅಷ್ಟು ಖಾರವನ್ನು ಹಾಕ್ಬೋದು. ನಾನು ಬಳಸುವಂಥದ್ದು ನಮ್ಮ ಮನೇಲೇ ಮಾಡಿರುವಂಥ ಖಾರದ ಪುಡಿ, ಸ್ವಲ್ಪ ಖಾರ ಇರುತ್ತೆ ಅಂತ ಸ್ವಲ್ಪ ಹಾಕ್ತಾಯಿದ್ದೀನಿ. ಆಮೇಲೆ ಒಂದು ಅರ್ಧ ಚಮಚದಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮಿಕ್ಸ್ ಮಾಡಬೇಕಾದ್ರೂ ಅಷ್ಟೇ ತುಂಬ ಮೆತ್ತಗೆ ಮಿಕ್ಸ್ ಮಾಡಬೇಕಾಗತ್ತೆ. ಸ್ಮೂತಾಗಿ ಅದನ್ನು ಟರ್ನ್ ಮಾಡಬೇಕು. ಯಾಕಂದರೆ ಸ್ವಲ್ಪ ಬೇಯಿಸ್ಕೊಂಡಿರ್ತೀವಲ್ವ ಆಲೂಗೆಡ್ಡೆ, ಸಾಫ್ಟಾಗಿರುತ್ತೆ. ಹಾಗಾಗಿ ಆಮೇಲೆ ಒಂದು ಎರಡರಿಂದ ಮೂರು ಚಮಚದಷ್ಟು ಕಬಾಬ್ ಪೌಡ್ರನ್ನ ಹಾಕ್ತಾಯಿದ್ದೀನಿ. ಯಾವುದೇ ಕಬಾಬ್ ಪೌಡ್ರಾದರೂ ನೀವು ಬಳಸ್ಕೋಬೋದು. ಕಬಾಬ್ ಪೌಡ್ರನ್ನ ಹಾಕ್ತಾಯಿದ್ದೀನಿ. ನಾನು ಉಪ್ಪನ್ನ ಯಾಕೆ ಕಡಿಮೆ ಹಾಕಿ ಅಂತ ಹೇಳ್ತಾ ಇದ್ದೀನಿ ಅಂದರೆ, ನಾರ್ಮಲ್ ಆಗಿ ಕಬಾಬ್ ಪೌಡ್ರಲ್ಲಿ ಉಪ್ಪು ಮಿಕ್ಸ್ ಆಗಿರುತ್ತೆ. ಹಾಗಾಗಿ ಜಾಸ್ತಿ ಉಪ್ಪು ಹಾಕಿದ್ರೆ ತಿನ್ನೋಕ್ಕಾಗೋದಿಲ್ಲ, ಅದರಲ್ಲೂ ಇದರಲ್ಲೂ ಉಪ್ಪು ಆಗ್ಬಿಡುತ್ತೆ, ಜಾಸ್ತಿನೇ ಆಗ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ಉಪ್ಪನ್ನು ಹಾಕಬೇಕಾಗತ್ತೆ. ಆಮೇಲೆ ಪೌಡ್ರಲ್ಲೂ ಕೂಡ ಉಪ್ಪಿರುತ್ತಲ್ವ, ಹಾಗಾಗಿ. ಆಮೇಲೆ ಸ್ವಲ್ಪ ಕ್ರಿಸ್ಪಿನೆಸ್ ಬರಲಿಕ್ಕೆ ಒಂದು ಎರಡು ಚಮಚದಷ್ಟು ನಾನು ಕಾರ್ನ್ಫ್ಲೋರ್ನ ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇಷ್ಟೇ ಮಿಕ್ಸ್ ಮಾಡಿದ್ದಾಗಿದ ಮೇಲೆ ಬಿಸಿ ಬಿಸಿ ಕಾದಿರೋ ಎಣ್ಣೆಗೆ ಈ ಥರ ಚಮಚದ ಸಹಾಯದಿಂದ ಎಣ್ಣೆಗೆ ಹಾಕಿ ಡೀಪ್ ಫ್ರೈ ಮಾಡ್ಕೋಬೇಕು. ತುಂಬ ಅಂದರೆ ತುಂಬಾ ಒಂದು ಟೇಸ್ಟಿ ಆಗಿರುವಂತಹ ರೆಸಿಪಿ ಅಂತಲೇ ಹೇಳ್ಬೋದು. ಕ್ವಿಕ್ಕಾಗಿ ಮಾಡ್ಬೋದು. ಮನೇಲಿ ಆಲೂಗಡ್ಡೆ ಇದ್ಬಿಟ್ರೆ ಬಾಕಿದ್ದೆಲ್ಲ ಉಳಿದಿರೋದೆಲ್ಲ ಪದಾರ್ಥಗಳು ಮನೇಲಿ ಸಿಗ್ತವೆ. ಈಸಿಯಾಗಿ ಮಾಡ್ಕೋಬೋದು. ಯಾರಾದರೂ ಮನೆ ಹತ್ರ ಬಂದರೆ ಟೀ ಕುಡಿಯೋದಕ್ಕೂ ಆರಾಮಾಗಿ ಮಾಡ್ಕೊಡ್ಬೋದು, ಅಥವಾ ಮನೇಲಿ ಮಕ್ಕಳಿಗೂ ಕೂಡ ಮಾಡ್ಕೊಡ್ಬೋದು. ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ನೋಡ್ಬೋದು, ನಾನು ಒಂದೊಂದೇ ಈ ಥರ ಎಣ್ಣೆಯಲ್ಲಿ ಡೀಪ್ ಫ್ರೈ ಮಾಡ್ತಾಯಿದ್ದೀವಿ, ಹಾಕ್ತಾಯಿದ್ದೀನಿ. ಈ ರೆಸಿಪಿ ನನಗೆ ನನ್ನ ಸಿಸ್ಟರ್ ಹೇಳ್ಕೊಟ್ಟಿದ್ದು, ಅವಳು ಬಂದಿದ್ಲು. ಸೊ ಹಾಗಾಗಿ ಅವಳೇ ಮಾಡ್ತಾ ಇರೋದು. ನಂಗೆ ತುಂಬಾ ಇಷ್ಟ ಆಯಿತು. ಅವಳ ಮನೆಗೆ ಹೋದಾಗ ಒಂದು ಟೈಮ್ ಮಾಡಿಕೊಟ್ಟಿದ್ಲು. ನೆಕ್ಸ್ಟ್ ನಮ್ಮ ಮನೆಗೆ ಬಂದಾಗ ನಂಗೆ ಮಾಡಿಕೊಡು, ನನ್ನ ಸಬ್ಸ್ಕ್ರೈ ನನ್ನ ವ್ಯೂವರ್ಸ್ಗೂ ಕೂಡ ಅದನ್ನ ತಿಳಿಸ್ಕೊಡ್ತೀನಿ ಅಂತ ಹೇಳಿದ್ದೆ. ಹಾಗಾಗಿ ನಿಮಗೋಸ್ಕರ ಈ ವ್ಲಾಗ್ನ ಮಾಡ್ತಾಯಿದ್ದೀನಿ. ನೋಡ್ಬೋದು, ಹಾಕಿ ಈ ಥರ ಟರ್ನ್ ಮಾಡಬೇಕು. ಸ್ವಲ್ಪ ಬೆಂದ ತಕ್ಷಣ ಗೊತ್ತಾಗುತ್ತಲ್ವ, ಅದನ್ನು ಟರ್ನ್ ಮಾಡಬೇಕು. ಟರ್ನ್ ಮಾಡಬೇಕಾದ್ರೂ ಅಷ್ಟೇ ಸ್ಮೂತಾಗಿ ನಾವು ಟರ್ನ್ ಮಾಡಬೇಕಾಗ್ತದೆ, ಯಾಕಂದರೆ ಸ್ವಲ್ಪ ಹಿಡ್ದಂಗೆ ಆಗುತ್ತೆ. ಆಮೇಲೆ ನಿಧಾನವಾಗಿ ಈ ಥರ ಟರ್ನ್ ಮಾಡಬೇಕು.
ಕಲರ್ ಗಿಲರ್ ಏನೂ ಹಾಕಲಿಲ್ಲ, ನೀವು ನೋಡಿದ್ರಿ ನಾನು ಕಬಾಬ್ ಪೌಡ್ರ್ ಹಾಕಿದ್ದೇನೆ, ಅದೇ ಕಲರ್ ಬಿಟ್ಕೊಂಡಿದ್ದೆ. ಮತ್ತು ಹಳದಿ ಪೌಡ್ರ್ ಹಾಕಿದ್ದೀವಲ್ಲ, ಆ ಕಲರು ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ಇದು ಬೇಯಿಸ್ಬೇಕಾದ್ರೂ ಅಷ್ಟೇ ನಮ್ಗೆ ಗೊತ್ತಾಗುತ್ತೆ, ಒಳ್ಳೆ ಕ್ರಿಸ್ಪಿನೆಸ್ ಬರುತ್ತೆ, ಸೌಂಡ್ ಬರುತ್ತೆ ಬೆಂದಾಗ. ಇವಾಗ ಚಿಪ್ಸ್ ಎಲ್ಲ ನಾವು ಯಾವ ರೀತಿ ಕರೆದಾಗ ಸೌಂಡ್ ಬರುತ್ತಲ್ಲ, ಅದೇ ರೀತಿ ಸೌಂಡ್ ಬರುತ್ತೆ, ಗರಿಗರಿಯಾಗಿರುತ್ತೆ ತಿನ್ನೋದಕ್ಕೂ ಕೂಡ. ಸಾಸ್ ಸಾಸ್ ಜೊತೆ ಕೂಡ ತಿನ್ಬೋದು, ಇಲ್ಲ ಹಾಗೂ ಕೂಡ ನಾವು ಇದನ್ನು ಬಳಸ್ಬೋದು, ಅಂದರೆ ಹಾಗೂ ಕೂಡ ತಿನ್ಬೋದು. ತುಂಬಾ ಟೇಸ್ಟಿಯಾಗಿರುತ್ತೆ ಅಂತಲೇ ಹೇಳ್ಬೋದು. ಊಟದ ಜೊತೆಗೂ ತಿನ್ಬೋದು, ಇಲ್ಲ ಟೀ ಕಾಫಿ ಜೊತೆಗೂ ಕೂಡ ತಿನ್ಬೋದು. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು, ನಮ್ಮ ಮನೆಯವ್ರಿಗೂ ಕೂಡ ಇಷ್ಟ ಆಗಿದೆ ಇದು. ನಿಮಗೂ ಬಹುಶಃ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇದು ಆಲ್ಮೋಸ್ಟ್ ಆಗಿದೆ, ಇನ್ನೇನು ತೆಗಿಬೇಕಷ್ಟೇ. ನೋಡ್ ನೋಡ್ತಾ ಇದ್ದೀರಾ, ಇಲ್ಲಿ ಕಾಣಿಸ್ತಾ ಇದೆ ಎಷ್ಟು ಬಿಟ್ಕೊಂಡಿದೆ ಅಂತ. ಅದು ಬೆಂದಂಗನೇ ಸಪ್ರೇಟ್ ಸಪ್ರೇಟ್ ಆಗುತ್ತೆ, ಅಂಟ್ಕೊಳ್ಳೋದಿಲ್ಲ. ಎಷ್ಟು ನಾವು ಬೇಯಿಸ್ತೀವಲ್ವ, ಎಷ್ಟು ಕ್ರಿಸ್ಪ್ನೆಸ್ ಬರುತ್ತೋ ಅಷ್ಟು ಗರಿಗರಿಯಾಗಿ ಬಿಟ್ಕೊಳ್ಳುತ್ತೆ, ಉದ್ ಉದುರುದ್ರಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಇನ್ನೇನು ತೆಗೆದು ಸರ್ವ್ ಮಾಡಬೇಕಷ್ಟೇ. ತುಂಬಾ ಟೇಸ್ಟಿಯಾದ ಆಲೂಗಡ್ಡೆ ಕಬಾಬ್ ಅಂತಲೇ ಹೇಳ್ಬೋದು. ತುಂಬಾ ಟೇಸ್ಟ್ ಆಗಿರುತ್ತೆ. ನೀವು ಕೂಡ ಒಂದ್ಸತಿ ಟ್ರೈ ಮಾಡಿ ಗೊತ್ತಾಗುತ್ತೆ. ನೋಡಿ ಎಷ್ಟು ಕಲರ್ಫುಲ್ ಆಗಿ ಬಂದಿದೆ ಅಂತ. ನೋಡಿದ್ರಲ್ವ ಎಷ್ಟು ಈಸಿಯಾಗಿ ಮಾಡ್ಬೋದು ಆಲೂಗಡ್ಡೆ ಕಬಾಬ್ ಅಂತ. ನೀವು ಕೂಡ ಇನ್ನೊಂದ್ಸತಿ ಹೇಳ್ತಾ ಇದ್ದೀನಿ, ನಿಮ್ಮ ಮನೇಲಿ ಟ್ರೈ ಮಾಡಿ, ಮಕ್ಕಳಿಗೂ ಕೂಡ ತುಂಬಾ ಇಷ್ಟ ಇಷ್ಟ ಆಗುತ್ತೆ. ಮತ್ತು ಈ ಚ ಈ ಒಂದು ಲಾಗ್ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಆದಷ್ಟು ನನಗೆ ಶೇರ್ ಮಾಡಿ, ಲೈಕ್ ಮಾಡಿ. ನನ್ನ ಚಾನಲ್ ಬೆಳೆಸೋದಕ್ಕೆ ನಿಮ್ಮೆಲ್ಲರ ಪ್ರೀತಿಯ ಸಹಕಾರ ಬೇಕು. ಯಾರೆಲ್ಲ ಇನ್ನೂ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕಮೆಂಟ್ ಮಾಡಿ ಹೇಗೆ ಅನ್ನಿಸ್ತು ಏನು ಅನ್ನೋದನ್ನು. ಇವತ್ತಿನ ಲಾಗ್ ಇಷ್ಟೇ. ಒಂದು ರೆಸಿಪಿ ಲಾಗ್ ಮಾಡೋಣ ಅಂಥೇಳಿ ಕ್ವಿಕ್ಕಾಗಿ ಮಾಡುವಂತಹ ಒಂದು ರೆಸಿಪಿನ ತೋರಿಸಿದ್ದೀನಿ. ಮತ್ತು ಇನ್ನೂ ನಿಮ್ಗೆ ಯಾವ ರೀತಿ ಲಾಗ್ ಬೇಕು ಅನ್ನೋದನ್ನು ಕಮೆಂಟ್ ಮಾಡಿ, ನಾನು ಆದಷ್ಟು ಟ್ರೈ ಮಾಡಿ ಮಾಡ್ತಾಯಿದ್ದೀನಿ. ನೋಡಿ ಈಗ ರೆಡಿ ಆಗಿದೆ. ಇನ್ನೇನು ನಾವು ಸರ್ವ್ ಮಾಡಿಕೊಂಡು ತಿನ್ನಬೇಕಷ್ಟೇ. ಸೊ ಹಾಗಿದ್ರೆ ಮತ್ತೆ ಮುಂದೆ ನೋಡಿದರೆ ಸಿಗ್ತೀನಿ. ನೀವು ಕೂಡ ಮನೇಲಿ ಒಮ್ಮೆ ಟ್ರೈ ಮಾಡಿ ಎಂಜಾಯ್ ಮಾಡಿ ಅಂತ ಹೇಳ್ತಾ bye bye, thank you so much.